ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪ್ರೇರಣಾ ಚರ್ಚ್ನ ಸಭಾಂಗಣದಲ್ಲಿ ಗುರುವಾರ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ, ಎಂಆರ್ಟಿ ಗ್ರಾಮಾಂತರ ಕಣ್ಣಿನ ಆಸ್ಪತ್ರೆ ಕೊಂಡ್ಲಹಳ್ಳಿ, ಸಂತ ಅಲೋಸಿಯಸ್ ಪದವಿ ಪೂರ್ವ ಕಾಲೇಜು ಹರಿಹರ ಹಾಗೂ ಅಲ್ಫಾತಿಮಾ ಸಂಸ್ಥೆ ಮತ್ತು ಹಿರಿಯ ನಾಗರಿಕರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ಶಿಬಿರದ ಅಂಗವಾಗಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯ ಡಾಕ್ಟರ್ ಪಿಎಸ್ ಅರವಿಂದ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದವರು, ಮನುಷ್ಯನ ದೇಹದ ಮುಖ್ಯವಾದ ಅಂಗ ಅದು ಕಣ್ಣುಗಳು. ಕಣ್ಣುಗಳನ್ನು ನಾವು ಸುರಕ್ಷತೆಯಿಂದ ಕಾಪಾಡಿಕೊಳ್ಳಬೇಕು. ಇತ್ತೀಚೆಗೆ ಬಿಪಿ, ಸಕ್ಕರೆ ಕಾಯಿಲೆ ಅಂತಹ ಕಾಯಿಲೆಗಳಿಂದ ಕಣ್ಣುಗಳಲ್ಲಿ ಅತಿ ಹೆಚ್ಚು ಸಮಸ್ಯೆ ಕಾಣುತ್ತಿದೆ. ಇಂತಹ ಶಿಬಿರಗಳನ್ನು ಮಾಡುವುದರಿಂದ ರೋಗಿಗಳಿಗೆ ಅನುಕೂಲವಾಗುತ್ತದೆ ಎಂದರು.
ಬೇಕೇ ಬೇಕು. ಅದರಲ್ಲಿ ವಿಶೇಷವಾಗಿ ಕಣ್ಣು ಕಣ್ಣು ನಾವು ದೃಷ್ಟಿಯನ್ನ ಕಳ್ಕೊಂಡ್ವಿ ಅಂತ ಹೇಳಿದ್ರೆ ಅದರಲ್ಲಿ ಮತ್ತೆ ಯಾವುದಕ್ಕೂ ನಾವು ಏನು ಮಾಡಕ್ಕೆ ಸಾಧ್ಯನೇ ಇರ್ತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಸ್ವಲ್ಪ ಕಣ್ಣನ್ನ ಸೂಕ್ಷ್ಮವಾಗಿ ಸಣ್ಣ ಸಣ್ಣ ಏನೇ ಸಮಸ್ಯೆಗಳಿದ್ರೆ ಬೇಗ ಡಾಕ್ಟರ್ ಹತ್ರ ತೋರಿಸ್ತಕ್ಕಂಥ. ಇಲ್ಲೆಲ್ಲ ಬಹಳ ಜನ ಕಣ್ಣಲ್ಲೇನೋ ಅರಳು ಬಿದ್ದಿದೆ ಅಂತ ಹತ್ತಿ ಹಾಕಿ ಆ, ತಿರುಗಿಸ್ತಕ್ಕಂಥದ್ದು, ಕಣ್ಣಿಗೆ ಎಲ್ಲ ಗೊತ್ತಿದ್ದಾರೆ ಅಂತ ಕರ್ಕೊಂಡೋಗಿ ತೋರಿಸೋದು ಮಾಡೋದು. ಹೀಗೆ ನೀವು ಏನೇನೋ ಆ ಸೂಕ್ಷ್ಮ ಜಾಗವನ್ನ ಮಾಡಿ ಅದ್ರ ಪದರ ಏನಾದ್ರು ಹೋಯ್ತು ಅಂತಂದು ಹೇಳಿದ್ರೆ ಕಣ್ಣು ಮತ್ತೆ ಯಾವುದೇ ಕಾರಣಕ್ಕೆ ಕಣ್ಣು ಕಾಣದೇ ಇರ್ತಕ್ಕಂಥ. ಹಾಗಾಗಿ ಇವಾಗಿನ ಇದರಲ್ಲಿ ಯಾರೋ ಹತ್ತಿ ಹಾಕಿ ತಿರುಗಿಸ್ತಾರೆ, ಅದೆಲ್ಲ ಬಿಡಿ. ಕಣ್ಣನ್ನ ನಿಮ್ಮ ಡಾಕ್ಟರ್ ಹತ್ರನೇ ತೋರಿಸಿ, ತಪಾಸಣೆಗಳಿದೆ. ಇವತ್ತು ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯವನ್ನ, ಸಮಾಜ ಸೇವೆಯನ್ನ ಮಾಡ್ತಾರೆ. ಅವ್ರು ಯಾವತ್ತೂ ಆ, ಸೇವೆಯನ್ನ ಮಾಡಿ ದೇವರನ್ನ ನೋಡ್ತಕ್ಕಂಥದ್ದು.
ಈ ಸಂದರ್ಭದಲ್ಲಿ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ನಿರ್ದೇಶಕ ಫಾದರ್ ರೊನಾಲ್ಡ್, ಪ್ರೇರಣಾ ಚರ್ಚ್ನ ಫಾದರ್ ಸಿಲ್ವೆಸ್ಟರ್ ಪೆರೇರಾ, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಪತ್ರಕರ್ತ ಎಂಡಿ ಅಬ್ದುಲ್ ರಹೀಂ, ಸಂತ ಅಲೋಶಿಯಸ್ ಕಾಲೇಜಿನ ಉಪನ್ಯಾಸಕ ಅಬ್ದುಲ್ ರಹಮಾನ್, ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕಾರ್ಯದರ್ಶಿ ಹಾಲಪ್ಪ ಪ್ರಕಾಶ್, ಎಂಆರ್ಟಿ ಗ್ರಾಮಾಂತರ ಕಣ್ಣಿನ ಆಸ್ಪತ್ರೆಯ ಸಿಬ್ಬಂದಿ ಶಿವು ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಮತ್ತಿತರರಿದ್ದರು.
ರೀತಿಯಲ್ಲಿ ನಿಭಾಯಿಸಿದ್ರೆ ಖಂಡಿತವಾಗಿಯೂ ದೃಷ್ಟಿಯನ್ನು ಕಾಪಾಡಬಹುದು. ಅದೇ ರೀತಿ ಈ ದಿನಗಳಲ್ಲಿ ಅನೇಕ ಮಾಸಲಿ ಗ್ಲುಕೋಮಾ ಅಂತ ನಮ್ಮ ಕಣ್ಣಿನ ಮೇಲೆ ಪ್ರಭಾವ.
ಬದಲಾಗದು ಈ ಬದುಕು ನೀನಾಗಿ ಬಾ ದೇವ ಇಲ್ಲಂತವೇ ಒತ್ತು ಜಗಕ್ಕೆಲ್ಲ ಬೆಳಕಾಗಿ ಬಾ.